Hello friends, AVK Hobby Ideasಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋದು ಪುರಾಣ ಪ್ರಸಿದ್ಧವಾದ ಶಿವ ದೇವಸ್ಥಾನ. ಇದಿರೋದು ತಮಿಳುನಾಡಿನ ಚಿದಂಬರಮಲ್ಲಿ. ನೀವು ಈಗಾಗಲೇ ಗೆಸ್ ಮಾಡಿರ್ಬೋದು, ಇದು ಚಿದಂಬರಂನಲ್ಲಿರುವ ನಟರಾಜ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಈಶ್ವರ ಲಿಂಗರೂಪಿ ಆಗಿರುವುದರ ಜೊತೆಗೆ ನಾಟ್ಯ ಶೈಲಿಯಲ್ಲಿ ಇದ್ದಾನೆ. ಆದ್ದರಿಂದ ಶಿವನನ್ನು ಇಲ್ಲಿ ನಟರಾಜ ಅಂತ ಕರೀತಾರೆ. ಇದೇ ಸ್ಥಳದಲ್ಲಿ ಕಾಳಿ ಮತ್ತು ಶಿವನಿಗೆ ಡ್ಯಾನ್ಸಲ್ಲಿ ಕಾಂಪಿಟೇಷನ್ ಆಗಿ ಶಿವ ವಿನ್ ಆಗ್ತಾನಂತೆ. ಆದ್ದರಿಂದ ಇಲ್ಲಿ ಶಿವನನ್ನು ನಟರಾಜನ ರೂಪದಲ್ಲಿ ಪೂಜೆ ಮಾಡ್ತಾರೆ. ಇದು ದಕ್ಷಿಣದ ಎತ್ತರವಾದ ಗೋಪುರ. ಎರಡೂ ಕಡೆಯಲ್ಲಿ ಭರತನಾಟ್ಯದ 108 ಭಂಗಿಗಳನ್ನು ತೋರಿಸಿದ್ದಾರೆ. ಪಾರ್ವತಿ ಭರತನಾಟ್ಯ ಮಾಡಿರೋದು. ಮತ್ತು ಇಲ್ಲಿ ಪೂಜಿಸುವವರು ಮತ್ತು ಆಡಳಿತ ನೋಡುವುದು ದೀಕ್ಷಿತರು ಹೇಳುವ ಬ್ರಾಹ್ಮಣರು. ಇವರು ಚಿದಂಬರಂನಲ್ಲಿ ಮಾತ್ರ ನಮಗೆ ಸಿಗ್ತಾರೆ. ಈ ದೇವಸ್ಥಾನ ತಮಿಳುನಾಡು ಗೌರ್ಮೆಂಟಿಗೆ ಸೇರಿಲ್ಲ. ದೀಕ್ಷಿತರೇ ಈ ದೇವಸ್ಥಾನದ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ತಾರೆ.
ಫ್ರೆಂಡ್ಸ್, ಈ ದೇವಸ್ಥಾನ ತುಂಬ ದೊಡ್ಡದಾಗಿದೆ. 46 ಎಕರೆ ಇದೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅದಕ್ಕಾಗಿ ಹೊರಗಡೆನೇ ತೋರಿಸ್ತಾ ಇದ್ದೀವಿ.
ಇದೇ ನೋಡಿ, ಶಿವ ಮತ್ತು ಕಾಳಿ ಡ್ಯಾನ್ಸ್ ಮಾಡುವ ಭಂಗಿಯನ್ನ ಇಲ್ಲಿ ತೋರಿಸಿದ್ದಾರೆ. ಈ ಕಾಂಪಿಟೇಷನ್ ಅಲ್ಲಿ ಶಿವ ವಿನ್ ಆಗ್ತಾನೆ. ಭೂಮಿಯ ಮೇಲೆ ಶಿವ ತಾಂಡವ ಆಡಿರೋ ಏಕೈಕ ಸ್ಥಳ ಚಿದಂಬರಂ. ಈ ಮೂಲ ದೇವಸ್ಥಾನವನ್ನ ಕಟ್ಟಿದವರು ಪಲ್ಲವರು. ಪಲ್ಲವರು ಕಾಂಚೀಪುರಂ ಮತ್ತು ಮಹಾಬಲಿಪುರಮನ್ನು ರಾಜಧಾನಿಯಾಗಿ ಮಾಡ್ಕೊಂಡು ಆಳಿದರು. ನಾವೀಗ ದೇವಸ್ಥಾನದ ಸುತ್ತ ಒಂದು ವೀಕ್ಷಣೆಯನ್ನು ಮಾಡುತ್ತಾ ತೋರಿಸ್ತೀವಿ. ಇದು ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ನಾವು ಒಳಗಡೆ ದರ್ಶನಕ್ಕೆ ಹೋಗ್ಬೋದು. ಒಳಗಡೆ ಅಂತೂ ಬಹಳ ಅಂದರೆ ಬಹಳ ಚೆನ್ನಾಗಿ ಇದೆ. ಇದು ದೇವಸ್ಥಾನದ ಇತಿಹಾಸ ಮತ್ತು ಸ್ಥಳ ಪುರಾಣವನ್ನು ತೋರಿಸುವಂಥ ಪೇಂಟಿಂಗ್ಗಳು ಮೇಲ್ಗಡೆ ಇದೆ. ಪಲ್ಲವರಾದ ಮೇಲೆ ಸುಮಾರು 4-5 ರಾಜವಂಶಸ್ಥರು ಈ ದೇವಸ್ಥಾನಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟರು. ಪಲ್ಲವರಾದ ಮೇಲೆ ಚೋಳರು ಈ ದೇವಸ್ಥಾನವನ್ನು ಕಟ್ಟಿದರು. ಅದಾದಮೇಲೆ ಮಧುರೈನ ಪಾಂಡ್ಯರು ಒಂದು ಗೋಪುರವನ್ನು ಕಟ್ಟಿಸ್ಕೊಟ್ರು. ಅದಾದಮೇಲೆ ವಿಜಯನಗರದ ಅರಸ ಮುಖ್ಯವಾಗಿ ಕೃಷ್ಣದೇವರಾಯ ಕೂಡ ಒಂದು ಗೋಪುರವನ್ನು ಇಲ್ಲಿ ಕಟ್ಟಿಸಿದ.
ಪಾಂಡ್ಯರು ಎದುರುಗಡೆ ಇರೋ ಗೋಪುರನ ಕಟ್ಸಿದ್ರು. ಶಿವ ಮತ್ತು ಕಾಳಿಯ ನಾಟ್ಯದ ಕಾಂಪಿಟೇಷನ್ ಅಲ್ಲಿ ಬ್ರಹ್ಮ ಮತ್ತೆ ವಿಷ್ಣು ತೀರ್ಪುಗಾರರಾಗಿದ್ರು. ಅದಕ್ಕಾಗಿ ಅವ್ರ ದೇವಸ್ಥಾನನೂ ಇಲ್ಲಿ ಕಟ್ಟಿಸಲಾಗಿದೆ.
ಅಂದರೆ ಈ ಚಿದಂಬರಂನ ದೇವಸ್ಥಾನ ಬರೇ ಶೈವರಿಗಷ್ಟೇ ಅಲ್ಲ, ವೈಷ್ಣವರಿಗೂ ಇಂಪಾರ್ಟೆಂಟ್ ಆಗಿದೆ. ನೀವು ನೋಡ್ತಿದ್ದೀರಲ್ಲ ಒಳಗಡೆ ಇರುವ ಬಂಗಾರದ ಗೋಪುರ, ಇಲ್ಲೇ ನಟರಾಜ ಸ್ವಾಮಿ ಆ ಗರ್ಭಗುಡಿ ಇರೋದು. ಅದರ ಮೇಲ್ಗಡೆ ಬಂಗಾರದ ಸಣ್ಣ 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 ನಾಣ್ಯ ಅಥವಾ ಹೊದಿಕೆಯಿಂದ ಗೋಪುರವನ್ನು ಕಟ್ಟಿದ್ದಾರೆ. ಮೊದಲೇ ಹೇಳಿದಂತೆ ಇಲ್ಲಿ ಮೂರು ರೀತಿಯಲ್ಲಿ ಶಿವನಿಗೆ ಆರಾಧನೆ ಮಾಡ್ತಾರೆ. ಒಂದು ಲಿಂಗಸ್ವರೂಪಿಯಾಗಿ ಶಿವನನ್ನು ಆರಾಧನೆ ಮಾಡ್ತಾರೆ, ಮತ್ತೊಂದು ನಟರಾಜನ ಮೂರ್ತಿಗೆ ಇಲ್ಲಿ ಆರಾಧನೆ ಮಾಡ್ತಾರೆ. ಕೊನೆಯದಾಗಿ ನಮಗೆ ಎಲ್ಲರಿಗೂ ತಿಳಿದಿರುವಂತೆ ಚಿದಂಬರ ರಹಸ್ಯ ಅಂತ ನೀವು ಕೇಳಿರ್ತೀರ. ಈ ಚಿದಂಬರ ರಹಸ್ಯಕ್ಕೆ ಇಲ್ಲಿ ಪೂಜೆ ಮಾಡ್ತಾರೆ. ಚಿದಂಬರ ರಹಸ್ಯ ಅಂದರೆ ಒಂದು ಪರದೆ ಇರುತ್ತೆ. ಆ ಪರದೆಯ ಹಿಂಭಾಗದಲ್ಲಿ ಬಂಗಾರದಿಂದ ಮಾಡಿರುವಂಥ ಕೆಲವೊಂದು ತೋರಣಗಳು ಇರುತ್ತಂತೆ. ನಮಗೆ ಕಾಣೋದು ಅಷ್ಟೇ, ಅದರ ನಿಜವಾದ ರಹಸ್ಯ ಇರುತ್ತಂತೆ. ಅದು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಇದನ್ನು ಚಿದಂಬರ ರಹಸ್ಯ ಅಂತ ಕರೀತಾರೆ. ವಿಷ್ಣುವನ್ನು ಇಲ್ಲಿ ಗೋವಿಂದರಾಜ ಅಂತ ಕರೆದು ಪೂಜೆ ಮಾಡ್ತಾರೆ. ವಿಷ್ಣು ಇಲ್ಲಿ ರಂಗನಾಥನ ಥರ ಮಲಗಿರೋ ಭಂಗಿಯಲ್ಲಿ ಇದ್ದಾನೆ. ನೀವು ದಶಾವತಾರಂ ಕಮಲ್ ಹಾಸನ್ ನಟಿಸಿರೋ ಫಿಲ್ಮಲ್ಲಿ ಮೊದಲ ಸೀನನ್ನು ನೋಡಿರ್ಬೋದು. ಅದು ಚಿದಂಬರಂಗೆ ಸಂಬಂಧಪಟ್ಟಿರುವಂಥ ಕಥೆನೇ ಆಗಿದೆ. ಚೋಳರು ಚಿದಂಬರಮನ್ನು ರಾಜಧಾನಿಯಾಗಿ ಮಾಡಿ ಆಳ್ವಿಕೆ ಮಾಡಿದರು. ತಾಂಜಾವೂರಿನ ನಂತರ ಗಂಗೈಕೊಂಡ ಚೋಳಪುರಂ, ಗಂಗೈಕೊಂಡಂ ಚೋಳಪುರಂ ನಂತರ ಚಿದಂಬರಮನ್ನು ಅವರು ರಾಜಧಾನಿಯನ್ನಾಗಿ ಮಾಡ್ಕೊಂಡ್ರು. ಅದರಲ್ಲಿ ಒಬ್ಬ ರಾಜನ ಹೆಸರು ಕುಲಾಂತಕ ಚೋಳ ಅಂತ. ಅವನು ಶೈವ ಮತವನ್ನು ಬಹಳ ಮೇಲು, ಉಳಿದವರೆಲ್ಲ ಸ್ವಲ್ಪ ಕೀಳು ಅಂತ ನೋಡ್ತಿದ್ದ. ಇದೇ ಸಮಯ ಅವನ ಕಾಲದಲ್ಲೇ ರಾಮಾನುಜಾಚಾರ್ಯರು ಶ್ರೀ ವೈಷ್ಣವ ಪಂಥವನ್ನು ಅಥವಾ ವೈಷ್ಣವ ಪಂಥವನ್ನು ಬಹಳ ಪ್ರಚಾರ ಮಾಡಿದರು. ಅದು ಅವನಿಗೆ ಇಷ್ಟ ಆಗಲಿಲ್ಲ. ಒಂದು ದಿನ ಅವನು ಗೋವಿಂದರಾಜ ಸ್ವಾಮಿಯ ಮೂರ್ತಿಯನ್ನು ತೆಗೆದು ಹೊರಗಡೆ ಇಟ್ಟ. ಅವತ್ತಿಂದ ಅದಕ್ಕೆ ಪೂಜೆಯೇ ಆಗಲಿಲ್ಲಂತೆ. ಆಮೇಲೆ ಸುಮಾರು ವಿಜಯನಗರದ ಅರಸರು ಬರುವಾಗ ಆ ಮೂರ್ತಿಯನ್ನು ಮತ್ತೆ ಗರ್ಭಗುಡಿಯ ಒಳಗಡೆ ಇಟ್ಟು ಪೂಜೆ ಶುರು ಮಾಡಿದ್ರಂತೆ. ಇನ್ನು ಕೆಲವರು ಹೇಳ್ತಾರೆ ಆ ಮೂರ್ತಿಯನ್ನು ಫಿಲ್ಮಲ್ಲಿ ತೋರಿಸ್ತಾರಲ್ಲ ಅದೇ ರೀತಿ ತಗೊಂಡು ಹೋಗಿ ಸಮುದ್ರಕ್ಕೆ ಎಸೆದ್ರು ಅಂತ ಕೆಲವರು ಹೇಳ್ತಾರೆ.
ನೀವು ಮುಂದೆ ನೋಡ್ತಿರೋದು 1000 ಕಂಬದ ಮಂಟಪ. ಇಲ್ಲಿ ಉತ್ಸವದಲ್ಲಿ ದೇವರನ್ನ ಇಲ್ಲಿ ತಗೊಬಂದು ಪೂಜೆ ಮಾಡ್ತಾರೆ. ಇದು 100 ಕಂಬದ ಮಂಟಪ. ಉತ್ಸವದ ಕಾಲದಲ್ಲಿ ಗೋವಿಂದರಾಜನನ್ನು ಇಲ್ಲಿ ತಂದು ಪೂಜೆ ಮಾಡ್ತಾರೆ. ಈ ದೇವಸ್ಥಾನದ ಸಂಕೀರ್ಣದಲ್ಲಿ ಗಣೇಶ, ಪಾರ್ವತಿ, ಷಣ್ಮುಖನ ದೇವಸ್ಥಾನಗಳಿವೆ.
ನಮ್ಮ ದೇಶದಲ್ಲಿ 12 ಜ್ಯೋತಿರ್ಲಿಂಗಗಳಿದೆ. ಅದೇ ರೀತಿ ಪಂಚಭೂತಗಳಿಗೆ ಸಂಬಂಧಿಸಿದಂತೆ 5 ದೇವಸ್ಥಾನಗಳಿದೆ. ಈ ಪಂಚಭೂತಗಳಲ್ಲಿ ಒಂದು ಆಕಾಶ. ಈ ಆಕಾಶಕ್ಕೆ ಸಮರ್ಪಿತವಾದ ಲಿಂಗ ಇರೋದು ಚಿದಂಬರಂನಲ್ಲಿ. ಚಿತ್ ಎಂದರೆ ಮನಸ್ಸು ಅಂತ, ಅಂಬರ ಅಂದರೆ ಆಕಾಶ ಅಂತ ಅರ್ಥ.
ನೋಡಿ ಫ್ರೆಂಡ್ಸ್, ಇದು ಒಂದು ಸುಂದರವಾದ ಕಲ್ಯಾಣಿ. ಅಭಿಷೇಕಕ್ಕೆ ಇಲ್ಲಿಂದಾನೇ ನೀರು ತಗೊಬಂದು ದೇವರಿಗೆ ಅಭಿಷೇಕ ಮಾಡ್ತಾರೆ.
ಮುಂದಿನ ವಿಡಿಯೋದಲ್ಲಿ ಪಂಚಭೂತಗಳಲ್ಲೊಂದಾದ ಜಲತತ್ವಕ್ಕೆ ಆಧರಿಸಿದ ಜಂಬುಕೇಶ್ವರ ಲಿಂಗವನ್ನು ನೋಡೋಣ. Thanks.